ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬಂದಿದ್ದೀವಿ ರಾಜಾಜಿನಗರ ಶಿವನಗರ ವಿಭಾಗ ವಾರ್ಡ್ ನಂಬರ್ ಒನ್. ಇಲ್ಲಿ ಬಂದು ಪೌರ ಕಾರ್ಮಿಕರು ಅಂದ್ರೆ road sweepers road road clean ಮಾಡೋಕ್ಕೆ ಯಾವ ಪರ್ಕೆ ಕಂಫರ್ಟ್ ಆಗಿ ರೋಡ್ ಗುಡ್ಸೋಕ್ಕೆ ಅವ್ರಿಗೆ ಸಹಾಯ ಆಗುತ್ತಂತ ಕೇಳೋಣ ಬನ್ನಿ. ನಿಮಗೆ ಆ ಪರ್ಕೆ ಇಷ್ಟ ಆಗುತ್ತಾ, ಈ ಪರ್ಕೆ ಇಷ್ಟ ಆಗುತ್ತಾ?
ದೊಡ್ಡ ಪರಕೆಯಿಂದ ಗುಡಿಸಿ ನೋಡಿಸ್ತೀವಿ ನೋಡಿ, ಇದರಲ್ಲಿ ಕಲ್ಲು ಮಣ್ಣೆಲ್ಲ ಬರೋದಿಲ್ಲ, ಇದರಿಂದ ಬರೋದಿಲ್ಲ.
ಕೆಳಗಡೆ ತೋರಿಸಿ,
ಅದೇ ಈ ಪರಕೆಯಿಂದ ಗುಡಿಸಿರ್ತೀವಿ ನೋಡಿ, ಸ್ವಚ್ಛತೆ ಯಾವ ಥರ ಇರುತ್ತೆ ನೋಡಿ. ಅದರಿಂದ ನಮಗೆ ಈ ಪರಕೆ ಯೂಸ್ ಇಲ್ಲ. ಈ ಪರಕೆಯಿಂದ ನಾವು ಮಾಡೋಕ್ಕೆ ಈಸಿ ಆಗುತ್ತೆ. ತುಂಬ ವರ್ಷದಿಂದ ಇದೇ ಮಾಡ್ತಾ ಇದ್ವಿ. ಇದೇ ಪರಕೆ ನಮ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇದು ಬೇಡ ನಮಗೆ.
ಇಲ್ಲಿ ನೋಡಿ,
ಈಗ ಇದರಿಂದ ಬೆನ್ನು ನೋವು ಅದು ಬರ್ತದೆ ಅಂತ ಹೇಳ್ತಾರೆ.
ಬೆನ್ನು ನೋವು ಏನು ಬಂದ್ರು
ನೋವು, ಸೊಂಟ ನೋವು ಆ, ನಿಮ್ಗೆ ಬರುತ್ತೆ.
ಬರುತ್ತೆ, ಆದ್ರೂ ನಮಗೆ ಇದರಲ್ಲೇ ಗುಡ್ಸೋಕ್ಕಾಗೋದು ಸರ್, ಇದರಿಂದ ಆಗೋದಿಲ್ಲ.
ಇದ್ರಲ್ಲಿ ಇದ್ರಲ್ಲಿ ಗುಡಿಸೋದ್ರಿಂದ ನಿಮ್ಗೆ ಬೆನ್ನೋವು ಬೆನ್ನೋವು ಬರಲ್ಲ. ನೀವು ಈಸಿಯಾಗಿ ನಿಂತ್ಕೊಂಡು ಹಿಂಗೆ ಗುಡಿಸ್ಬೋದು, ಈ ತರ ಹೇಳ್ತಾ ಇದ್ದಾರೆ.
ಹೌದು ಸರ್.
ಅದಕ್ಕೆ ನೀವು ಈ ಇದ್ರಲ್ಲಿ ಗುಡಿಸಿದ್ರೆ ನೀ ನೀ ಇದು ನೀಟಾಗಿ ಇದು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ಇದರಲ್ಲಿ ಗುಡ್ಸಿದ್ರೆ ಕಸ ಬರೋದಿಲ್ಲ ಸರ್. ಸುಮ್ಮನೆ ಬರೇ ಎಲೆ ಮಣ್ಣು ಮಣ್ಣು ಬರೋದಿಲ್ಲ, ಬರೇ ಕವರು ಪೇಪರ್ ಮಾತ್ರ ಗುಡಿಸಬಹುದು. ಮಣ್ಣು ಸ್ವಚ್ಛತೆ ಬೆಂಗಳೂರು ಒನ್ ಅಂತ ಬಂದಿದೆ ಕ್ಲೀನಲ್ಲಿ. ಆದರೆ ಈ ಪರಕೆಯಿಂದ ಮಾಡಿದ್ರೆ ಒನ್ ಬರಲ್ಲ, ಬೆಂಗಳೂರು ವರಸ್ಟ್ ಆಗ್ಬಿಡುತ್ತೆ, ಹೋಗೋದಿಲ್ಲ.
ಕಸ ಹೋಗಲ್ಲ.
ನಿಮಗೆ ಇದೇ ಇದೇ ಪರ್ಕೆ ಸಾಕು.
ಇದೇ ಪರಕೆ ಚೆನ್ನಾಗಿದೆ ಸರ್, ನಮಗೆ ಚೆನ್ನಾಗಿದೆ ಸರ್.
ಅದೇ ಗುಡ್ಸಕ್ಕೆ ನಿಮ್ಗೆ ಅನುಕೂಲ ಆಗಿದೆ. ಇದರಿಂದ ಇದು ಬೇಡ ನಿಮ್ಗೆ.
ಇದು ಬೇಡ ಸರ್.